ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ನಿನ್ನೆ ನಾವು ನಮ್ಮೂರಿಂದ ಬೆಂಗಳೂರಿಗೆ ಬಂದ್ವಿ. ಆದರೆ ಶಿವಮೊಗ್ಗದಲ್ಲಿ ನಮಗೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ಅವ್ರು ನಮಗೊಂದು ಗಿಫ್ಟ್ನ ಕೊಟ್ಟಿದ್ದಾರೆ. ಅದು ಹೇಗಿದೆ ಏನು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಹೇಗಿದೆ ಏನು ಅಂತ ಹೇಳಿ ನೋಡೋಣ ಇವಾಗ ಬನ್ನಿ. ನೋಡಿ, ಅವ್ರದ್ದು ಅಡ್ರೆಸ್ ಕೂಡ ಇದೆ, ಡೀಟೇಲ್ಸ್ ಇದೆ ಮತ್ತು ನಂಬರ್ ಕೂಡ ಇದೆ. ನಿಮಗೇನಾದರೂ ಗಿಫ್ಟ್ಸು ಬೇಕು ಅಂತ ಅಂದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಗುರು, ನಾನು ಈ ಗಿಫ್ಟ್ನ ಓಪನ್ ಮಾಡ್ತಾನೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಗುರುತು ಪರಿಚಯ ಇಲ್ಲದೇ ಪಾಪ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಶಿವಮೊಗ್ಗದಲ್ಲಿ ನಮಗೆ ಬಂದು ಭೇಟಿಯಾಗಿ ನಮಗೆ ಈ ಗಿಫ್ಟನ್ನು ಕೊಟ್ಟೋಗಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ಪಾಪ ಗೊತ್ತಿಲ್ಲದೆ ಇದ್ದರೂ ಕೂಡ ಈ ಥರ ಒಂದು ಗಿಫ್ಟ್ನ ತಂದು ಕೊಟ್ಟಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ಏನಲ್ಲ, ನಾನು ಹೇಳ್ತಾ ಇರೋದು. ನಿಮಗೂ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ, ಲವ್ವರ್ಗೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಅಂದರೆ ಫೋಟೋ ಫ್ರೇಮ್ ಅಥವಾ ಒಂದು ಕಪ್ಪಲ್ಲಿ ಫೋಟೋ ಹಾಕ್ಸ್ಬಿಟ್ಟೆಲ್ಲ ಕೊಡ್ತಾರಲ್ವ, ಆ ಥರ ಫೋಟೋಸ್ನ ಕೊಡಬೇಕು, ಇಲ್ಲ ಕೀ ಬಂಚ್ ಮಾಡಿಸ್ಕೊಡ್ಬೇಕು ಅಂತೆಲ್ಲ ಏನಾದರೂ ಆಸೆ ಇದ್ದರೆ ದಯವಿಟ್ಟು ಶಿವಮೊಗ್ಗದಲ್ಲಿ ಈ ಒಂದು ಶಾಪ್ ಇರೋದು. ನಿಮ್ಗೆ ಬೇಕು ಅಂತಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಸೇಫಾಗಿ ಪ್ಯಾಕ್ ಮಾಡಿದರು. ಏನೇ ತೊಂದರೆ ಆಗಲ್ಲ, ಡ್ಯಾಮೇಜ್ ಆಗಲ್ಲ. ಮತ್ತೇನಂತಂದರೆ ತೆಗೆದ ತಕ್ಷಣ ತುಂಬ ಖುಷಿ ಆಯಿತು. ಯಾಕಂದರೆ ನಂದು ಮತ್ತು ನನ್ನ ವೈಫ್ದು ಫೋಟೋ ಇತ್ತು. ಅಷ್ಟೇ ಅಲ್ಲದೆ ನಾನು ಮತ್ತು ನನ್ನ ಹೆಂಡತಿ ಮದುವೆ ಡೇಟ್ ಕೂಡ ಅದರಲ್ಲಿ ಮೆನ್ಷನ್ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾಕಂದರೆ ಆ ಕಡೆ ಈ ಕಡೆ ಬಟರ್ಫ್ಲೈ ಹಾರೋ ಥರ ಒಂದು ಡಿಸೈನ್ ಕೊಟ್ಟು ಸಖತ್ತಾಗಿ ಮಾಡಿಕೊಟ್ಟಿದ್ರು. ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು ಬ್ರೋ ಮತ್ತೊಂದು ಸಲ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಿಜವಾಗ್ಲೂ ಗೊತ್ತಿರೋರೇ ನಮ್ಗೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಗೊತ್ತಿಲ್ಲದೆ ಹೋದರೂ ಕೂಡ ಕೊಟ್ಟಿದ್ದಾರೆ. ಮತ್ತು ಕೊಟ್ಟು ಅವ್ರೇನು ಪ್ರಮೋಷನ್ ವೀಡಿಯೋ ಮಾಡಿಕೊಡಿ ಬ್ರದರ್ ನಮಗೆ ಅಥವಾ ನಮ್ಮ ಫೋಟೋ ಹಾಕಿ ಅಂತ ಎಲ್ಲ ಏನು ಹೇಳಲಿಲ್ಲ. ಕೊಟ್ಟು ನಮ್ಮ ಜೊತೆ ಒಂದು ಫೋಟೋ ತಗೊಂಡು ಹೋದರು ಅಷ್ಟೇ, ಮತ್ತೇನಿಲ್ಲ. ಒಂದು ಫೋಟೋ ಕೂಡ ನಾನು ಅದನ್ನ ಹಾಕ್ತೀನಿ ಅವ್ರ ಜೊತೆ, ಅದನ್ನ ನೀವು ನೋಡಬೇಕು. ತುಂಬ ಖುಷಿ ಆಯಿತು ನನಗೆ ಮತ್ತು ನನ್ನ ವೈಫ್ಗೆ. ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿ ಅಥವಾ ಲವರ್ಸ್ ಆಗಿರ್ಬೋದು, ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು ಅಂತ ಇದ್ದರೆ ಎಲ್ಲ ಥರ ಗಿಫ್ಟ್ ಕೂಡ ಇವರು ಫೋಟೋ ಫ್ರೇಮ್ ಹಾಕಿ ಮಾಡಿಕೊಡ್ತಾರೆ. ಕಪ್ಪಲ್ಲಿ ಆಗಿರ್ಬೋದು, ಮಗ್ಗಾಗಿರ್ಬೋದು, ಎಲ್ಲದರಲ್ಲೂ ಅಂದರೆ ಈ ಥರ ಫೋಟೋ ಫ್ರೇಮ್ ಹಾಕಿ ಕೊಡ್ತಾರೆ. ಇವ್ರದ್ದು ಬಂದ್ಬಿಟ್ಟು ಸ್ಟೋರ್ ಇದ್ದು ಡ್ರೀಮ್ಸ್ ಸ್ಟೋರ್ 04 ಅಂತ ಹೇಳಿ ಜೆನ್ಯೂನ್ ಇದೆ. ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಶಿವಮೊಗ್ಗದಲ್ಲಿ ಶಾಪ್ ಇದೆ. ನಾನು ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ನಿಮಗೆ ಬೇಕು ಅಂತ ಅಂದರೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಇವ್ರಿಗೆ ಮೆಸೇಜ್ DM ಕೂಡ ಮಾಡ್ಬೋದು. ಮತ್ತೇನಂತಂದರೆ ತುಂಬ ಚೆನ್ನಾಗಿದೆ, ಫೋಟೋ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, 3D ಥರ ಇದೆ. ನೋಡಿ ಬೇಕಾದರೆ ನಿಮಗೂ ಕೂಡ ಈ ಥರ ಬೇಕು ಅಂತಂದರೆ ಅವ್ರಿಗೆ ಹೋಗಿ ಮೆಸೇಜ್ ಮಾಡಿ. ಕಮ್ಮಿ ಬೆಲೆಗೆ ಮಾಡಿಕೊಡ್ತಾರೆ ಮತ್ತು ತುಂಬ ಚೆನ್ನಾಗಿರುತ್ತೆ.